ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಈ ಕಾರ್ಯಕ್ರಮದಲ್ಲಿ ಸಾಕಷ್ಟು ಸಣ್ಣ ಸಣ್ಣ ವಿಚಾರಗಳನ್ನು ತಿಳಿಸ್ತಾ ಮನೆಯಲ್ಲಿ ನಾವು ಮಾಡಬೇಕಾಗಿರುವಂತಹ ಸಣ್ಣ ಸಣ್ಣ ಕೆಲಸಗಳಿಂದ ಮಹಾಲಕ್ಷ್ಮಿಯ ಅನುಗ್ರಹ ಹೇಗೆ ಪ್ರಾಪ್ತಿಯಾಗತ್ತೆ, ನಮ್ಮ ಕಷ್ಟ ಹೇಗೆ ಪರಿಹಾರ ಆಗತ್ತೆ ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನಾನು ಹಿಂದೆನೇ ಹೇಳಿದ್ದೆ, ಮನೆಯ ಬಾಗಿಲಲ್ಲಿ ಬಿಳಿ ಸಾಸಿವೆ ನೀರನ್ನು ಹಾಕಿ ಅಂತ. ಹಾಗೆ ಮನೆ ಕಟ್ಟುವಾಗ ಅಡೆತಡೆಗಳು ಬರ್ತಾ ಇದ್ರೆ, ಮನೆಯಲ್ಲಿ ವಿಪರೀತವಾದ ಬಾಧೆಗಳಾಗ್ತಾ ಇದ್ರೆ ಏನ್ ಮಾಡಬೇಕು, ಮನೆ ಕಟ್ಟಕ್ಕೆ ಶುರು ಮಾಡುವಾಗ ಏನ್ ಮಾಡಬೇಕು, ಹಾಗೆ ಮನೆ ಕಟ್ಟಿ ಅಲ್ಲಿ ವಾಸಯೋಗ್ಯವಾಗದೆ ಮನೆಯಲ್ಲಿ ಯಾರೋ ಬರ್ತಾರೆ, ಸೇರ್ಕೊಳ್ತಾರೆ, ಬಾಡಿಗೆ ಕೊಡ್ತೀವಿ ಅಂತಾರೆ, ಬಾಡಿಗೆನೂ ಕೊಡಲ್ಲ, ಮನೆನೂ ಖಾಲಿ ಮಾಡಲ್ಲ. ಈ ರೀತಿ ಇರುವಾಗ ಮನೆ ಖಾಲಿ ಮಾಡಿಸೋದಕ್ಕೆ ಅವ್ರ ಮೇಲೆ ಫೈಟಿಂಗ್ ಆಡ್ಬೇಕಾ, ಕಂಪ್ಲೇಂಟ್ ಕೊಡ್ಬೇಕಾ, ಅಥವಾ ನಾವೇ ಮನೆಯಲ್ಲಿ ಏನಾದರೂ ಒಂದು ಸಣ್ಣ ಪರಿಹಾರ ಮಾಡ್ಕೊಳ್ಬೇಕಾ, ಇದೆಲ್ಲವನ್ನು ತಿಳಿಸುವಂತಹ ಕಾರ್ಯಕ್ರಮ ಈ ದತ್ತಧಾರೆ. ಇವತ್ತಿನ ದಿನ ನಿಮ್ಮ ಜೊತೆಯಲ್ಲಿ ಹಣ ಯಾವಾಗಲೂ ಇರಬೇಕು ಅಂದ್ರೆ ಏನು, ಹೇಗೆ ಮಾಡಬೇಕು, ಏನ್ ಮಾಡಬೇಕು? ಹಣ ಖರ್ಚಾಗಿ ಹೋಗುತ್ತೆ, ಹಣ ಇರೋದೇ ಖರ್ಚು ಮಾಡೋದಕ್ಕೆ. ಆದ್ರೆ ಖರ್ಚಾಗದ ಹಣ ಇಲ್ಲಿ ಖರ್ಚಾಯ್ತು ಅಂದ್ರೆ ಈ ಕಡೆ ಯಾವ್ದಾದ್ರೂ ಒಂದು ದಾರಿಯಲ್ಲಿ ಬರಬೇಕು. ಅದು ಕಳ್ಳತನ ಸುಳ್ಳುತನ ದಾರಿ ಆಗ್ಬಾರ್ದು. ಧರ್ಮದ ದಾರಿಯಲ್ಲಿ ನಾವು ಪಟ್ಟಿರುವಂತಹ ಶ್ರಮಕ್ಕೆ ಫಲ ಸಿಗಬೇಕು ಅನ್ನೋ ರೀತಿಯಲ್ಲಿ ಸಣ್ಣದಾದ ಟಿಪ್ಸ್ ಹೇಳ್ಕೊಡ್ತೀನಿ. ಏನು ಅಂದ್ರೆ, ಬಹಳ ಮುಖ್ಯವಾಗಿ ಹೆಣ್ಣು ಮಕ್ಕಳು ಕೂಡ ಪರ್ಸ್ ಇಟ್ಕೊಳ್ತೀರಿ, ಗಂಡು ಮಕ್ಕಳು ಕೂಡ ಪರ್ಸ್ ಇಟ್ಕೊಳ್ತೀರಿ. ಪರ್ಸಲ್ಲಿ ಏನೇನು ಇಡ್ತೀರಿ ಅಂತಂದ್ರೆ ವ್ಯಾನಿಟಿ ಬ್ಯಾಗ್ ಇರುತ್ತೆ. ಆ ವ್ಯಾನಿಟಿ ಬ್ಯಾಗ್ ಅಲ್ದಿರ ಪರ್ಸ್ ಇಟ್ಕೊಳ್ಳೋದು ಒಳ್ಳೆ ಅಭ್ಯಾಸ. ಬೈ ಚಾನ್ಸ್ ವ್ಯಾನಿಟಿ ಬ್ಯಾಗ್ ಇದೆಯಲ್ಲ, ಪರ್ಸ್ ಯಾಕೆ ಅಂತ ಅನ್ಕೊಳ್ತೀರಿ ಅಂತ ಇಟ್ಕೊಳ್ಳೋಣ. ಹಾಗೆ ಗಂಡು ಮಕ್ಕಳು ಕೂಡ ಪರ್ಸ್ ಇದೆ, ಆ ಪರ್ಸಲ್ಲಿ ಇರೋ ಬರೋದನ್ನೆಲ್ಲ ತುಂಬ್ಕೊಂಬಿಡೋಣ ಅಂತ ಅನ್ಕೊಳ್ತೀರಿ. ಮೊದಲನೇ ತಪ್ಪು ನೀವು ಮಾಡೋದು, ಪರ್ಸಲ್ಲಿ ಏನಿರ್ಬೇಕಪ್ಪ ಅಂದ್ರೆ ಅದು ಹಣಕ್ಕೆ ಮಾತ್ರ ಸೀಮಿತವಾಗಿರ್ಬೇಕು. ಅಲ್ಲಿ ದುಡ್ಡು ಇಡೋದನ್ನ ಬಿಟ್ಟು ಬೇರೆ ಇನ್ಯಾವುದೂ ಆಗ್ಬಾರ್ದು. ಹೆಣ್ಣು ಮಕ್ಕಳು ಕೂಡ ವ್ಯಾನಿಟಿ ಬ್ಯಾಗಲ್ಲಿ ದುಡ್ಡು ಇಟ್ಕೊಂಡ್ಬಿಡ್ತೀರಿ ಅಷ್ಟೇ. ವ್ಯಾನಿಟಿ ಬ್ಯಾಗಲ್ಲಿ ದುಡ್ಡುಗಾಗಿ ಒಂದು ಪರ್ಸನ್ನ ಇಡೋರು ಎಷ್ಟೋ ಜನ ಇಡೋದೇ ಇಲ್ಲ.
ಈಗ ಎಲ್ಲರೂ ಕೂಡ ಹೆಣ್ಮಕ್ಳು ಕೂಡ ಜೀನ್ಸ್ ಪ್ಯಾಂಟು, ಆ ಪ್ಯಾಂಟು, ಈ ಪ್ಯಾಂಟು ಹಾಕೊಂಡು ಇಲ್ಲಿ ನಮ್ಮ ಹಿಪ್ ಪಾಕೆಟ್ ಅಂತ ಇಟ್ಕೊಂಡು ಅಲ್ಲಿ ಹಣ ಇಡಕ್ಕೆ ಶುರು ಮಾಡ್ತೀರಿ. ನೀವು ಕೂತ್ಕೊಳ್ಳೋವಾಗ ಆ ಹಣದ ಮೇಲೆ ಕೂತ್ಕೊಳ್ತೀರಿ. ಅಲ್ಲಿ ನೋಟ್ ಇರುತ್ತೋ, ಕಾಯಿನ್ ಇರುತ್ತೋ, ಪರ್ಸು, ಅದ್ರ ಮೇಲೆ ಕೂತ್ಕೊಳ್ತೀರಿ. ಹಾಗೆ ಹಿಪ್ ಪಾಕೆಟಲ್ಲಿ ಇಟ್ಕೊಳ್ದಿರಾ ಡಿಕ್ಕಿ ಒಳಗಡೆ, ಗಾಡಿ ಡಿಕ್ಕಿಯಲ್ಲಿ ಇಟ್ಬಿಡ್ತೀರಿ. ಆ ಡಿಕ್ಕಿ ಮೇಲೆ ನೀವು ಕೂತ್ಕೊಂಡು ಸೀಟ್ ಮೇಲೆ ಕೂತ್ಕೊಳ್ಳೇಬೇಕಲ್ಲ ಟೂ ವೀಲರಲ್ಲಿ ಓಡಾಡ್ಬೇಕಾದ್ರೆ. ಈ ರೀತಿಯಾದ ತಪ್ಪುಗಳನ್ನ ಮಾಡ್ತಾ ಹೋಗ್ತೀರಿ. ಇದರಿಂದ ಹಣದ ಕೊರತೆ ನಿಮಗೆ ಎದುರಾಗ್ತಾ ಹೋಗುತ್ತೆ. ಹಾಗಾದ್ರೆ ಏನ್ ಮಾಡ್ಬೇಕಪ್ಪ? ಪರ್ಸನ್ನ ಹಣಕ್ಕಾಗಿ ಇಟ್ಕೊಳ್ಳಿ, ಕರಿ ಪರ್ಸನ್ನ ಇಟ್ಕೊಳ್ಬೇಡಿ. ಸಾಧ್ಯವಾದಷ್ಟು ಪಿಂಕ್ ಕಲರ್ ಆಗ್ಲಿ ಅಥವಾ ರೆಡ್ ಕಲರ್ ಆಗ್ಲಿ ಬಹಳ ವಿಶೇಷವಾಗಿರುತ್ತೆ ಪರ್ಸು. ನಮ್ಮ ಬಟ್ಟೆಗೆ ಮ್ಯಾಚ್ ಆಗುವಂತಹ ಪರ್ಸು ಅಂದ್ರೆ ವ್ಯಾನಿಟಿ ಬ್ಯಾಗ್ ಬೇಕಾದ್ರೆ ನಿಮ್ಮ ಬಟ್ಟೆಗೆ ಮ್ಯಾಚ್ ಆಗುವಂಥದ್ದು ತಗೊಳ್ಳಿ. ಪರ್ಸನ್ನ ರೆಡ್ ಕಲರ್ ಆಗಲಿ ಅಥವಾ ಪಿಂಕ್ ಕಲರ್ ಆಗಲಿ ಅಥವಾ ಗ್ರೀನ್ ಕಲರ್ ಆಗಲಿ ಈ ರೀತಿಯಾದ ಪರ್ಸನ್ ಇಟ್ಕೊಳ್ಳಿ. ಬೂದು ಬಣ್ಣದ ಪರ್ಸ್ ಆಗಲಿ, ಬ್ಲ್ಯಾಕ್ ಕಲರ್ ಪರ್ಸ್ ಆಗಲಿ ಯಾವುದೇ ಕಾರಣಕ್ಕೂ ಇಟ್ಕೊಳ್ಬೇಡಿ. ನಾವು ವೈಟ್ ಇಟ್ಕೊಂಡ್ರು ಬಹಳ ಒಳ್ಳೆಯದು. ಈ ಪರ್ಸಲ್ಲಿ ಏನು ಇಡ್ಬೇಕಪ್ಪ ಅಂತಂದ್ರೆ ಒಂದು ಸಣ್ಣ ಕೆಂಪು ಬಟ್ಟೆಯನ್ನ ತಗೊಳ್ಳಿ. ಆ ಕೆಂಪು ಬಟ್ಟೆಯಲ್ಲಿ 11 ಅಕ್ಕಿ ಕಾಳನ್ನ ಹಾಕೊಳ್ಳಿ. ಆ 11 ಅಕ್ಕಿ ಕಾಳನ್ನ ಕೆಂಪು ಬಟ್ಟೆಯಲ್ಲಿ ಗಂಟು ಕಟ್ಕೊಂಡು ಪರ್ಸಲ್ಲಿ ಒಂದ್ ಕಡೆ ಇಟ್ಬಿಟ್ರೆ, ಅದರ ಜೊತೆಯಲ್ಲಿ 11 ಕಾಳು ಅಕ್ಕಿ ಒಂದು ಬಟ್ಟೆಯಲ್ಲಿ ಕಟ್ಕೊಂಡು ನಿಮ್ಮ ಪರ್ಸಲ್ಲಿ ಇಟ್ಕೊಳ್ಳಿ. ಅದರ ಜೊತೆಯಲ್ಲಿ ಹಣ ಬಿಟ್ಟರೆ, ಕಾಯಿನ್ಸ್ ಆಗಲಿ ಅಥವಾ ನೋಟುಗಳಾಗಲಿ ಬಿಟ್ಟರೆ, ಯಾವುದೋ ನಾವು ಬ್ಯಾಂಕಲ್ಲಿ ಕಟ್ಟಿರೋ ಚಲನ್ ಆಗಲಿ ಅಥವಾ ಎಲೆಕ್ಟ್ರಿಸಿಟಿ ಬಿಲ್ ಆಗಲಿ, ವಾಟರ್ ಬಿಲ್ ಆಗಲಿ, ಬೀಗದ ಕೈಗಳಾಗಲಿ, ಗಾಡಿ ಬೀಗದ ಕೈ ಆಗಲಿ, ಪರ್ಸಲ್ಲಿ ಹಣ ಇಡುವಂತಹ ಜಾಗದಲ್ಲಿ ಇಡಬೇಡಿ. ಯಾವುದೋ ಮುರಿದೋಗಿರುತ್ತೆ, ಗಾಜಿರುತ್ತೆ, ಆ ಗಾಜು ವಾಚಿಂದು ಗ್ಲಾಸೋ ಯಾವುದೋ ಒಂದು ಅದ್ರಲ್ಲಿ ಹಾಕೋದು, ಏನ್ ಸಿಕ್ಕಿದ್ರು ಪರ್ಸಲ್ಲಿ ಹಾಕೊಳ್ಳುವಂಥದ್ದನ್ನ ಮಾಡ್ತಿರ್ತೀರಿ. ಎಸ್ಪೆಷಲಿ ಹೆಣ್ಮಕ್ಳು ಮನೆ ಬೀಗದ ಕೈ ಇಟ್ಕೊಳ್ತೀರಿ, ಮತ್ತೆ ಗಾಡಿ ಬೀಗದ ಕೈ ಇಟ್ಕೊಳ್ತೀರಿ, ಇನ್ನ ನಿಮ್ಮ ಅಲಂಕಾರಿಕ ವಸ್ತುಗಳು, ಪೌಡ್ರು, ಸ್ನೋ, ಲಿಪ್ಸ್ಟಿಕ್ಕು, ಹಾಳು ಮೂಳು ಅಂತೆಲ್ಲ ಇಟ್ಕೊಳ್ತೀರಿ, ಹೇರ್ ಪಿನ್ ಇಟ್ಕೊಳ್ತೀರಿ. ಇವೆಲ್ಲ ನೀವು ವ್ಯಾನಿಟಿ ಬ್ಯಾಗಲ್ಲಿ ಇಟ್ಕೊಳ್ಳಿ. ಆದರೆ ಪರ್ಸಲ್ಲಿ ಯಾವುದೇ ವಿಧವಾದ ಬೇರೆ ವಸ್ತುಗಳಿರಬಾರ್ದು. ಅಲ್ಲಿ ಹೋಗ್ಬೇಕಾದ್ರೆ ವ್ಯಾನಿಟಿ ಬ್ಯಾಗ್ ಯಾಕೆ, ಪರ್ಸಲ್ಲೇ ಎಲ್ಲ ತುಂಬ್ಕೊಂಬಿಡೋಣ, ಮನೆ ಬಿಗದ ಕೈ ಇಟ್ಕೊಳ್ಳೋಣ, ಹೇರ್ ಪಿನ್ ಇಟ್ಕೊಂಡಿರೋಣ, ಆಮೇಲೆ ಬಟ್ಟೆಗೆ ಹಾಕೋ ಪಿನ್ ಇಟ್ಕೊಳ್ಳೋಣ, ಸ್ನೋ ಇಟ್ಕೊಳ್ಳೋಣ, ಹಣೆಗೆ ಇಟ್ಕೊಳ್ಳೋ ಕುಂಕುಮ ಎಲ್ಲ ಒಂದು ಪರ್ಸಲ್ಲಿ ಇಟ್ಕೊಂಡ್ಬಿಟ್ಟು ಪರ್ಸ್ ಇಷ್ಟು ದಪ್ಪ ಮಾಡ್ಕೊಂಡು ಕೈಯಲ್ಲಿ ಹಿಡ್ಕೊಂಡು ಹೋಗ್ಬಿಡೋಣ. ಈ ಥರ ಮಾಡಿದ್ರೆ ಹಣದ ಬಿಕ್ಕಟ್ಟು ಎದುರಾಗುತ್ತೆ. ಅದರಿಂದ ನಿಮ್ಗೆ ಹಣ ಖರ್ಚಾಗ್ತಾ ಇರೋ ಹಣ ಹಾಗೆ ಬೇರೆ ರೀತಿಯಲ್ಲಿ ನಿಮಗೆ ನೀವು ಮಾಡಿರುವಂತಹ ಶ್ರಮದಿಂದ ನಿಮಗೆ ಹಣ ಸರಿಯಾದ ರೀತಿಯಲ್ಲಿ ಬರಬೇಕು, ಒದಗಬೇಕು ಅನ್ನೋದಾದ್ರೆ ಈ ಟಿಪ್ಸನ್ನ ಫಾಲೋ ಮಾಡಿ. ಏನು, 11 ಕಾಲ ಅಕ್ಕಿಯನ್ನ ಕೆಂಪು ಬಟ್ಟೆಯಲ್ಲಿ ಕಟ್ಕೊಂಡು ಪರ್ಸಲ್ಲಿ ಇಟ್ಕೊಳ್ಳಿ. ಪರ್ಸಲ್ಲಿ ಹಣ ಬಿಟ್ಟು ಬೇರೆ ಏನು ಇಲ್ದಿರೋ ಹಾಗೆ ನೋಡ್ಕೊಳ್ಳಿ. ಯಾವ ರೀತಿ ಹಣ ಬರುತ್ತೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯ ಚರಣಾರವಿಂದಾರ್ಪಣಮಸ್ತು.